ನೀರು ಈಗಾಗಲೇ ಕೋಲಾರ, ಚಿಂತಾಮಣಿಯಲ್ಲಿ ಈಗ ಎರಡು ಹಂತದಲ್ಲಿ ಅವರು ಶುದ್ಧೀಕರಣ ಮಾಡಿದ್ದಾರೆ. ಅದು ಕುಡಿಯೋಕೆ ಯೋಗ್ಯವಲ್ಲ. ಭೂಮಿಗೆ ಅದು ಕೆರೆಗಳಿಗೆ ಬಿಟ್ರೆ ಅಂತರ್ಜಲ ಹೆಚ್ಚಾಗ್ಲಿ ಅಂತ ವೃಷಭಾವತಿ ನೀರನ್ನ ನೆಲಮಂಗಲಕ್ಕೆ ಇವತ್ತು ಸೀನನ್ನು ತರಬೇಕು ಅಂತ ಪಣ ತಡಿದ್ರು. ಅದೇ ರೀತಿ DK Shivakumar ಸಾಹೇಬರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಈಗ ಇರೋದ ಪರಾದ ಇದ್ದೇ ಇರ್ತದೆ. ಪರ ಇರೋ ಇಲ್ಲ ಅಂದ್ರೆ ಮಾಡಕ್ಕಾಗಲ್ಲ ಕೆಲಸ. ಇದ್ರೆ ಅದು ಇರೋದಿಗಳು ಇದ್ದಷ್ಟು ಕೆಲಸ ಮಾಡೋ ಚಂದ. ಹಿಂದೆ ಶಾಸಕ ಇವಾಗ ಗೊತ್ತು ನಿಮ್ಗೆಲ್ಲ, ಬಿನ್ಮೂಲ ಕೆರೆ ಆಗಿರ್ಬೋದು, ನೆಲಮಂಗಲ ಕೆರೆ ಆಗಿರ್ಬೋದು, ಯಾ ನೀರೈತೆ? ವೃಷಭಾವತಿ ನೀರಿಗಿನ ಕಡೆ ನೀರು ಅಲ್ವಾ? ಇವತ್ತು ಅಂತರ್ಜಲ ಕುಸ್ತೋಗಿದೆ. ಅದರಿಂದ ಇವತ್ತು 1200 ಅಡಿ ನೆಲಮಂಗಲ ಅಂತರ್ಜಲಕ್ಕೆ ಹೋಗಿದೆ ಬೋರ್ವೆಲ್ಗಳು. ತಮ್ಗೆಲ್ಲ ಗೊತ್ತಿರೋಂತ ವಿಚಾರನೆ. ಹಂಗಾಗಿ ಕೆರೆ ಒಳಗೆ ಏನ್ ಅದ್ ಬಿಡ್ತಾರೆ 1% 2% ಅಷ್ಟೇನೆ, ಏನ್ 100% ಬಿಡಲ್ಲ. ಮಿಕ್ಕಿದೆಲ್ಲ ಏನು ಕೃತಕ ಮಳೆ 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 ನೀರಿನಿಂದ ಅದು ಇದಾಗ್ತದೆ, ಶುದ್ಧೀಕರಣ ಆಗ್ತದೆ. ಹಂಗಾಗಿ ಈಗಾಗಲೇ ಎರಡು ಶುದ್ಧೀಕರಣ ಮಾಡಿದರೆ ಇನ್ನ ಮೂರನೇದು ಶುದ್ಧೀಕರಣ ಮಾಡ್ಕೊಂಡ್ಬಂದ್ರೆ ಇನ್ನ ತುಂಬಾ ಚೆನ್ನಾಗಿರ್ತದೆ. ಮಾಡ್ಲಿ, ನೋಡೋಣ. ಈಗ ಯಲಹಂಕ ಕ್ಷೇತ್ರಕ್ಕೆ ಬಂದಿದೆ ಅಂದ್ಮೇಲೆ ಈಗ ಹೇಳ್ತಾರೆ ಕೆಲವರು, ಬಿಜೆಪಿ ಆಗಿರ್ಬೋದು, JDS ಆಗಿರ್ಬೋದು, ಹೇಳ್ತಾವ್ರೆ ಹಂಗೈತೆ ಹಿಂಗೈತೆ ಅಂತ. ಬೇಡ ಬಿಡಿ, ಅಲ್ಲೇ ಈಗ ಯಲಹಂಕ ಕ್ಷೇತ್ರದಲ್ಲಿ ಬಂದ್ ಮಾಡ್ಬಿಟ್ರಾಯ್ತಲ್ಲ, ನೆಲಮಂಗಲಕ್ಕೆ ಬರದೇ ಬೇಡವಲ್ಲ, ಸುಮ್ನೆ ಇಲ್ಲಿ ಮೈ ಪತ್ಕೊಂತಾರಷ್ಟೇ ಅಲ್ವಾ? ಈಗ ಯಲಹಂಕ ವಿಶ್ವನಾಥ್ ಅವರು ತಮಗೆ ಗೊತ್ತು, 4 ಬಾರಿ ಶಾಸಕರಾಗಿದ್ದಾರೆ. ಅವರೇನೆ ವೃಷಭಾವತಿ ನೀರನ್ನ ಅವ್ರ ಊರಿಗೆ ಬಿಡ್ಸ್ಕೊಂಡಿದ್ದಾರೆ. ಹಂಗಾಗಿ ನೋಡೋಣ, ವೃಷಭಾವತಿ ನೀರು ನಾವು ನೋಡಿಲ್ಲ, ನೋಡೋಣ ಮುಂದಿನ ಸಲ ಅದು ವೃಷಭಾವತಿ ಬಂದ್ರೆ ಬೇಡವಾ, ಇಲ್ಲ ಅಲ್ಲಿ ಬೇಡ ಅಂದ್ರೆ ನಾವು ಬಂದ್ ಮಾಡ್ಬೋದು ಅಲ್ವಾ? ಈಗ ನೆಲಮಂಗಲಕ್ಕೆ ಬರೋಕಿನ ಮುಂಚೆನೆ ವಿಶ್ವನಾಥ್ ಕ್ಷೇತ್ರದಲ್ಲಿ ಐತೆ, ಯಲಹಂಕ ಕ್ಷೇತ್ರದಲ್ಲಿ. ನೋಡೋಣ, ನಾವು ಕಾದ್ ನೋಡೋಣ. ನಾವು ಒಳ್ಳೆ ನೀರಾದ್ರೆ ನಾವು ಮಡಿಕೊಳ್ಳೋಣ. ಅದಕ್ಕೆ ನಮಗೂ ಬೇಕಾದ್ರೆ ನಾವು ಸ್ವಲ್ಪ MLA ಹೇಳಿದ್ದಾರೆ, ಅದು ಬಂದ್ಲಿ ಹಣ ಬಂದ್ಮೇಲೆ ನಾವು ಬೇಕಾದ್ರೆ ಅವರು ನಿಂತ್ಕೊಂಡು ನಾವು ಬೇಕಾದ್ರೆ ಬಂದ್ ಮಾಡೋದ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ MLA ಅವರ ಮೇಲೆ ನಮ್ಗೆ ತುಂಬಾ ಅಪಾರ ಗೌರವ ಇದೆ, ಅವ್ರ ಮೇಲೆ ನಂಬಿಕೆ ಇದೆ ಅಂತ ನಾನು ಹೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇಲ್ಲ, ಅಪಪ್ರಚಾರ ಮಾಡೋದು ಸರ್ವೇ ಸಾಮಾನ್ಯ, ವಿರೋಧ ಪಕ್ಷ ಅವರು ಮಾಡ್ಲೇಬೇಕು.
ಅಲ್ಲ, MLA ಅವ್ರಿಗೆ ಒಳ್ಳೆ ಹೆಸರು ಬಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಗೆದ್ದು ಬಿಡ್ತಾರ ಅನ್ನೋ ತಡಿಯೋಕ್ಕೋಸ್ಕರ ಹೊರಟಿದ್ದಾರೆ.
ಅಲ್ಲ, ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಈಗ ರಾಜಕೀಯ, ಈಗ ಡಾಕ್ಟರ್ ಶ್ರೀನಿವಾಸ ಮೂರ್ತಿಗೂ ನಾವು ಅವ್ರಿಗೆ 3 ಬಾರಿ ಮತ ಹಾಕಿದೀವಿ, 2 ಬಾರಿ ಅವ್ರನ್ನ ಶಾಸಕರು ಮಾಡಿದ್ದೀವಿ. ಈಗ ಅವ್ರಿಗೆ ಯಾಕೆ ಮತ್ತೆ ಅವ್ರನ್ನ ನೆಲಮಂಗಲ ಜನ ಇವ್ರಿಗೆ 83,000ದಲ್ಲಿ ಓಟ್ ಕೊಟ್ರು. ಈಗ ನಾನು ಕಳೆದ ಬಾರಿ ಅವ್ರಿಗೆ ಮಾಡಿದ್ದೆ ಅಲ್ವಾ? ಈಗ ಒಳ್ಳೆ ಕೆಲಸ ಮಾಡ್ತಾರೆ, ಅದರಿಂದ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ನಾನು ಇದು ಹೇಳಕ್ ಇಷ್ಟಪಡ್ತೀನಿ.